ಅರ್ಜುನ್ ಲಾರಿ ಮಾಲಕ ಮನಾಫ್ ಕೇರಳದಲ್ಲೀಗ ಮತ್ತೊಮ್ಮೆ ಭಾರೀ ಚರ್ಚೆಯ ವಿಷಯವಾಗಿದ್ದೇಕೆ? ಅವರ ವಿರುದ್ಧ ಅರ್ಜುನ್ ಕುಟುಂಬಸ್ಥರೇ ಪತ್ರಿಕಾಗೋಷ್ಠಿಯಲ್ಲಿ ಮಾಡಿದ ಆರೋಪಗಳೇನು? ಅರ್ಜುನ್ ಕುಟುಂಬವೇ ಮನಾಫ್ ವಿರುದ್ಧ ತಿರುಗಿಬಿದ್ದು ದೂರು ಸಲ್ಲಿಸುವಂತಾದದ್ದು ಹೇಗೆ? ದೂರು ನೀಡಿದ ಕೆಲವೇ ಗಂಟೆಗಳಲ್ಲಿ ಪೊಲೀಸರು ಮನಾಫ್ ಹಾಗೂ ಇತರರ ಮೇಲೆ ಎಫ್ಐಆರ್ ದಾಖಲಿಸಲು ಮುಂದಾಗಿದ್ದೇಕೆ? ಅರ್ಜುನ್ಗಾಗಿ ಊರು ಬಿಟ್ಟು ಎರಡು ತಿಂಗಳಿಗೂ ಹೆಚ್ಚು ಕಾಲ ಶಿರೂರಿನಲ್ಲಿ ಉಳಿದ ಮನಾಫ್ಗೆ ಜನರಿಂದ ಸಿಕ್ಕಿದ ಪ್ರಶಂಸೆ, ಅಭಿನಂದನೆ, ಪ್ರೋತ್ಸಾಹ, ಮಾಧ್ಯಮ ಪ್ರಚಾರ ಎಲ್ಲವೂ ಅವರಿಗೆ ಮುಳುವಾಯಿತೆ. ಶಿರೂರು ಭೂಕುಸಿತ ದುರಂತ ನಡೆದ ದಿನದಿಂದ ತನ್ನ ಲಾರಿ ಚಾಲಕ ಅರ್ಜುನ್ಗಾಗಿ ಎಪ್ಪತ್ತೆರಡು ದಿನಗಳ ಕಾಲ ಶಿರೂರಿನಲ್ಲೇ ಬೀಡು ಬಿಟ್ಟಿದ್ದ ಮನಾಫ್ ಅರ್ಜುನ್ ಮೃತದೇಹದೊಂದಿಗೆ ಹಿಂತಿರುಗಿದ್ದರು. ಅರ್ಜುನ್ ಮೃತದೇಹ ಪತ್ತೆಯಾದ ನಂತರವೇ ಕೇರಳಕ್ಕೆ ಮರಳಿದ್ದರು. ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಅರ್ಜುನ್ ಮೃತದೇಹವನ್ನ ಅವರ ಮನೆಯ ಬಳಿಯೇ ಅಂತ್ಯ ಸಂಸ್ಕಾರ ನೆರವೇರಿಸಲಾಯಿತು. ಆದರೆ ಇವೆಲ್ಲವೂ ಮುಗಿದು ನಿಟ್ಟುಸಿರು ಬಿಡುವಷ್ಟರಲ್ಲಿ ಮತ್ತೊಂದು ವಿಚಾರ ಚರ್ಚೆಯ ಮುನ್ನೆಲೆಗೆ ಬಂದಿದೆ. ಮೃತಪಟ್ಟ ಅರ್ಜುನ್ ಸಹೋದರಿ ಅಂಜು ಇದೀಗ ಲಾರಿ ಮಾಲಕ ಮನಾಫ್ ವಿರುದ್ಧವೇ ಪ್ರಕರಣವನ್ನ ದಾಖಲಿಸಿದ್ದಾರೆ. ಮನಾಫ್ ತನ್ನ ಮೃತ ಸಹೋದರನ ಫೋಟೋ ಬಳಸಿಕೊಂಡು ಪ್ರಚಾರ ಪಡೆಯುತ್ತಿದ್ದು, ಯೂಟ್ಯೂಬ್ ಚಾನೆಲ್ ಆರಂಭಿಸಿ ಅಪಪ್ರಚಾರ ಮಾಡಿ ಕುಟುಂಬದ ಮಾನಹಾನಿ ಮಾಡಿದ್ದಾರೆ ಎಂದು ಸಹೋದರಿ ಅಂಜು ದೂರಿನಲ್ಲಿ ಆರೋಪಿಸಿದ್ದಾರೆ. ಚೇವಾಯೂರು ಪೊಲೀಸರು ಅಂಜು ನೀಡಿದ ದೂರಿನ ಆಧಾರದಲ್ಲಿ ಮನಾಫ್ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಅರ್ಜುನ್ ಕುಟುಂಬದ ವಿರುದ್ಧ ಅಪಪ್ರಚಾರ ಮಾಡಿದವರ ವಿರುದ್ಧ ಎಫ್ಐಆರ್ ದಾಖಲಿಸಿಕೊಂಡಿದ್ದಾರೆ. ಮನಾಫ್ ನಮ್ಮ ಕುಟುಂಬದ ವಿರುದ್ಧ ಕೋಮುದ್ವೇಷವನ್ನ ಪ್ರಚೋದಿಸುವ ರೀತಿಯಲ್ಲಿ ಸೈಬರ್ ದಾಳಿ ನಡೆಸುವ ಪರಿಸ್ಥಿತಿ ಸೃಷ್ಟಿಸಿದ್ದಾರೆ. ಮನಾಫ್ ನಮ್ಮ ಸ್ಥಿತಿಯನ್ನ ತನ್ನ ವೈಯಕ್ತಿಕ ಲಾಭಕ್ಕಾಗಿ ಬಳಸುತ್ತಿದ್ದಾರೆ. ನಮ್ಮನ್ನು ನಿರ್ಗತಿಕರು ಎಂದು ಬಿಂಬಿಸಿ ಹಣ ಸಂಗ್ರಹಿಸುತ್ತಿದ್ದಾರೆ. ಇದು ಕುಟುಂಬದ ಅನೇಕ ಸದಸ್ಯರಿಗೆ ನೋವುಂಟು ಮಾಡಿದೆ ಎಂದು ಅರ್ಜುನ್ ಸಹೋದರಿ ಅಂಜು ಆರೋಪಿಸಿದ್ದಾರೆ. ಮನಾಫ್ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆಯ ಸೆಕ್ಷನ್ ನೂರ ತೊಂಬತ್ತೆರಡು ಗಲಭೆಗೆ ಪ್ರಚೋದನೆ ಮತ್ತು ಕೇರಳ ಪೊಲೀಸ್ ಕಾಯ್ದೆಯ ಸೆಕ್ಷನ್ ನೂರ ಇಪ್ಪತ್ತರಡಿ ಪ್ರಕರಣ ದಾಖಲಿಸಿಕೊಳ್ಳಲಾಗಿದೆ. ಆದರೆ ಈ ಎಲ್ಲಾ ಬೆಳವಣಿಗೆಗಳು ನಡೆಯುತ್ತಿದ್ದಂತೆಯೇ ಜನರೀಗ ಎರಡು ಬದಿಗೆ ಸರಿದಿದ್ದಾರೆ. ಕೇರಳದಲ್ಲಿ ಹೆಚ್ಚಿನವರು ಮನಾಫ್ ಪರ ನಿಂತು ಅವರ ಕೆಲಸಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದರೆ, ಕೆಲವರು ಕುಟುಂಬಸ್ಥರ ಪರ ನಿಂತು ಅವರಿಗೆ ಅನ್ಯಾಯವಾಗಿದೆ ಎಂದು ಹೇಳುತ್ತಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಅರ್ಜುನ್ ಕುಟುಂಬಸ್ಥರು ಮನಾಫ್ ಯೂಟ್ಯೂಬ್ ಚಾನೆಲ್ ಮಾಡಿ ದುರುಪಯೋಗ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ಅವರ ಚಾನೆಲ್ಗೆ ಯಾರೂ ಬೆಂಬಲ ಕೊಡಬೇಡಿ ಎಂದು ಮನವಿ ಮಾಡಿದ್ದಾರೆ. ಆದರೆ ಅರ್ಜುನ್ ಕುಟುಂಬದ ಈ ಆರೋಪಕ್ಕೆ ಕೆಲವರು ಬೆಂಬಲ ವ್ಯಕ್ತಪಡಿಸಿದ್ದರೂ ಹೆಚ್ಚಿನ ಮಂದಿ ಈಗ ಮನಾಫ್ಗೆ ಬೆಂಬಲ ಸೂಚಿಸಿದ್ದಾರೆ. ಈ ಮೂಲಕ ಅರ್ಜುನ್ ಲಾರಿ ಮಾಲಕ ಮನಾಫ್ ಮಾನವೀಯ ನಡೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದ ಜನರು ಈಗ ಬೆಂಬಲಿಗರು ಅಥವಾ ವಿರೋಧಿಗಳಾಗಿ ಬದಲಾಗಿದ್ದಾರೆ. ಎಲ್ಲದಕ್ಕೂ ನಾಂದಿ ಹಾಡಿದ್ದು ಅರ್ಜುನ್ ಕುಟುಂಬಸ್ಥರ ಆ ಒಂದು ಪ್ರೆಸ್ ಮೀಟ್. ಪರಸ್ಪರ ದ್ವೇಷ ಕಾದಾಟಕ್ಕಾಗಿ ಕಾರಣ ಹುಡುಕುವ, ರಾಜಕೀಯ ಮಾಡುವ, ಮತಾಂಧತೆಯ ಕಣ್ಣಿನಿಂದ ನೋಡುವ ದುಷ್ಟ ಶಕ್ತಿಗಳಿಗೆ ಇದು ಹೆಚ್ಚು ಖುಷಿ ಕೊಡುವ ವಿಚಾರ. ಹಾಗಾಗಿ ನಿನ್ನೆಯವರೆಗೂ ಜಾತಿ ಧರ್ಮ ನೋಡದೆ ಒಬ್ಬ ಮನುಷ್ಯನಿಗಾಗಿ ಕಾದು ನಿಂತವರು ಈಗ ಎರಡು ಹೋಳಾಗಿ ಆರೋಪಗಳನ್ನ ಹೊರಿಸುವಲ್ಲಿಗೆ ಬಂದು ತಲುಪಿರೋದು ಒಳ್ಳೆಯ ಬೆಳವಣಿಗೆಯಂತೂ ಅಲ್ಲ.
ಅರ್ಜುನ್ ಕುಟುಂಬ ಆತನನ್ನ ಕಳೆದುಕೊಂಡು ನೊಂದಿದೆ. ಎಪ್ಪತ್ತೆರಡು ದಿನಗಳನ್ನ ಆ ಕುಟುಂಬ ಅದೇಗೆ ಕಳೆದಿತ್ತೋ ಅದಕ್ಕಿಂತಲೂ ಹೆಚ್ಚು ಆ ನೋವು ಅವರನ್ನ ಪದೇ ಪದೇ ಕಾಡುತ್ತಲೇ ಇರಬಹುದು. ಅರ್ಜುನ್ ವಿಚಾರದಲ್ಲಿ ಮಾಧ್ಯಮಗಳು ಯಾವೆಲ್ಲ ರೀತಿಯಲ್ಲಿ ಸುದ್ದಿ ಮಾಡಿದ್ದವು ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಒಂದೊಮ್ಮೆ ಆತನ ಮೃತದೇಹ ಸಿಕ್ಕ ಬಳಿಕವೂ ಮಾಧ್ಯಮಗಳು ಮತ್ತೆ ಮತ್ತೆ ಅರ್ಜುನ್ ವಿಚಾರವಾಗಿ ಮಾತನಾಡೋದು ಅವರನ್ನ ಮುಜುಗರಕ್ಕೆ ಸಿಲುಕಿಸಿರಲೂಬಹುದು. ಅದು ಸ್ವಾಭಾವಿಕವೂ ಹೌದು. ಮನಾಫ್ ವಿರುದ್ಧ ಅರ್ಜುನ್ ಕುಟುಂಬ ಮಾಡಿರುವ ಆರೋಪಗಳಲ್ಲಿ ಮುಖ್ಯವಾದದ್ದು ಮನಾಫ್ ಅರ್ಜುನ್ ಹೆಸರಲ್ಲಿ ಹಣ ಸಂಗ್ರಹ ಮಾಡುತ್ತಿದ್ದಾರೆ ಅನ್ನೋದು. ಆದರೆ ಈ ರೀತಿಯ ಗಂಭೀರ ಆರೋಪ ಮಾಡಿ ಜನರ ಮುಂದೆ ಮನಾಫ್ರನ್ನ ಆರೋಪಿಯಾಗಿ ಬಿಂಬಿಸುವಾಗ ಅರ್ಜುನ್ ಕುಟುಂಬ ಯಾವುದೇ ದಾಖಲೆಯನ್ನ ಬಿಡುಗಡೆ ಮಾಡಿಲ್ಲ. ಇನ್ನೊಂದು ಆರೋಪ ಮನಾಫ್ ಯೂಟ್ಯೂಬ್ ಚಾನೆಲ್ ಮಾಡಿ ಆ ಮೂಲಕ ಅರ್ಜುನ್ ಹೆಸರನ್ನ ದುರ್ಬಳಕೆ ಮಾಡುತ್ತಿದ್ದಾರೆ ಅನ್ನೋದು. ಶೋಧ ಕಾರ್ಯದಲ್ಲಿ ಶಿರೂರಿನಲ್ಲಿದ್ದಾಗ ಮನಾಫ್ ತನ್ನ ಎರಡು ಸಾವಿರದ ಹನ್ನೆರಡರಲ್ಲಿ ಆರಂಭಿಸಿದ ಯೂಟ್ಯೂಬ್ ಚಾನೆಲ್ನಲ್ಲಿ ಕೆಲವೊಂದು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದಾರೆ. ಆದರೆ ಅರ್ಜುನ್ ಮೃತದೇಹ ಪತ್ತೆಯಾದ ಬಳಿಕ ಹೆಚ್ಚು ವಿಡಿಯೋ ಹಾಕಿದ್ದಾಗಿ ಕಾಣುತ್ತಿಲ್ಲ. ಮನಾಫ್ ವಿಚಾರದಲ್ಲಿ ಜನರು ನಡೆದುಕೊಂಡ ರೀತಿ ಬೇರೆಯದ್ದೇ ಆಗಿತ್ತು. ಮನಾಫ್ಗೆ ಹೋದಲ್ಲಿ ಬಂದಲ್ಲಿ ಪ್ರಶಂಸೆ, ಅಭಿನಂದನೆಗಳು ಹರಿದು ಬಂದವು. ಅರ್ಜುನ್ ಕುಟುಂಬ ಪತ್ರಿಕಾಗೋಷ್ಠಿಯಲ್ಲಿ ಮನಾಫ್ ಚಾನೆಲ್ಗೆ ಬೆಂಬಲ ಕೊಡಬೇಡಿ ಎಂದರು. ಆದರೆ ಕೇರಳದ ಜನರು ಯಾವ ರೀತಿಯಲ್ಲಿ ಅದನ್ನ ಸ್ವೀಕರಿಸಿದ್ದಾರೆ ಅನ್ನೋದು ಈಗ ಲಾರಿ ಡ್ರೈವರ್ ಮನಾಫ್ ಎಂಬ ಯೂಟ್ಯೂಬ್ ಚಾನೆಲ್ಗೆ ಒಂದೆರಡು ದಿನಗಳಲ್ಲೇ ಜನರು ಭಾರೀ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಆಗ್ತಾ ಇರೋದನ್ನ ನೋಡಿದ್ರೆ ಯಾರಿಗೂ ಅರ್ಥವಾಗುತ್ತೆ. ಅಂದ್ರೆ ಜನರು ಅರ್ಜುನ್ ಕುಟುಂಬದಿಂದ ಇಂತಹ ಹೇಳಿಕೆಗಳನ್ನ, ಅದು ಸಮಾಜದ ಒಗ್ಗಟ್ಟಿಗೆ ಧಕ್ಕೆ ತರುವ ಮಾತುಗಳನ್ನ ನಿರೀಕ್ಷಿಸಿರಲಿಲ್ಲ ಎಂಬಂತೆ ಕಾಣುತ್ತಿದೆ. ಕೆಲವೊಮ್ಮೆ ಮನಾಫ್ ಮಾಧ್ಯಮಗಳಲ್ಲಿ ಕೊಡುತ್ತಿದ್ದಂತಹ ಹೇಳಿಕೆಗಳು ಅರ್ಜುನ್ ಕುಟುಂಬಕ್ಕೆ ಮುಜುಗರದ ಸನ್ನಿವೇಶವನ್ನ ಉಂಟು ಮಾಡಿರುವ ಸಾಧ್ಯತೆಯನ್ನ ಅಲ್ಲಗಳೆಯುವಂತಿಲ್ಲ. ಮನಾಫ್ ಭಾವನಾತ್ಮಕವಾಗಿ ಮಾತನಾಡುವಾಗಲೆಲ್ಲ ಅರ್ಜುನ್ ಮಗನನ್ನ ನನ್ನ ಮಗನಂತೆಯೇ ನೋಡಿಕೊಳ್ಳುತ್ತೇನೆ, ನನ್ನ ಲಾರಿಗೆ ಅರ್ಜುನ್ ಹೆಸರಿಡುತ್ತೇನೆ ಎಂದಿದ್ದು ಮನಾಫ್ನ ಭಾವನಾತ್ಮಕ ಮಾತುಗಳಾಗಿದ್ದರೂ ಕುಟುಂಬಕ್ಕೆ ಯಾಕೀತ ಮತ್ತೆ ಮತ್ತೆ ಅರ್ಜುನ್ ಬಗ್ಗೆನೇ ಹೋದಲ್ಲಿ ಬಂದಲ್ಲಿ ಮಾತನಾಡುತ್ತಿದ್ದಾನೆ ಅಂತ ಅನ್ನಿಸಿರಬಹುದು. ಅದು ಸಹಜ. ಮಾಧ್ಯಮಗಳು ಮನಾಫ್ಗೆ ಕೊಟ್ಟ ಪ್ರಚಾರವು ಈ ಸನ್ನಿವೇಶಕ್ಕೆ ಅವರನ್ನ ತಂದಿಟ್ಟಿರಬಹುದು. ಮನಾಫ್ ಪ್ರೆಸ್ ಮೀಟ್ ಕರೆದು ಹೇಳಿದ್ದು ಅದೇ ಆಗಿತ್ತು. ನಾನೊಬ್ಬ ಸಾಮಾನ್ಯ ವ್ಯಕ್ತಿ, ನನ್ನ ಭಾವನೆ ನೋವನ್ನ ನಾನು ತೆರೆದಿಟ್ಟಿದ್ದೇನೆ, ಅದನ್ನು ಬೇರೆ ರೀತಿಯಲ್ಲಿ ಬಿಂಬಿಸಬೇಡಿ ಎಂದು ಹೇಳಿದ್ದರು ಮನಾಫ್. ಆದರೆ ಇವೆಲ್ಲವೂ ಮನಾಫ್ ಹಾಗೂ ಕೆಲವರ ವಿರುದ್ಧ ಕೇಸ್ ದಾಖಲಿಸುವಷ್ಟರ ಮಟ್ಟಿಗೆ, ಗಂಭೀರ ಆರೋಪಗಳನ್ನ ಮಾಡುವಷ್ಟರ ಮಟ್ಟಿಗೆ ತಲುಪುತ್ತೆ ಅಂತ ಜನರು ಊಹಿಸಿಯೇ ಇರ್ಲಿಕ್ಕಿಲ್ಲ. ಅದು ಅರ್ಜುನ್ ಕುಟುಂಬಸ್ಥರಿಂದ. ಏನಾದರೂ ಭಿನ್ನಾಭಿಪ್ರಾಯ ಇದ್ದರೂ ಮನಾಫ್ರನ್ನ ಕರೆದು ಮಾತಾಡಿ ನಮ್ಮ ಒಪ್ಪಿಗೆ ಇಲ್ಲದೆ ಅರ್ಜುನ್ ಬಗ್ಗೆ ಯಾವುದೇ ಹೇಳಿಕೆ ಕೊಡಬೇಡಿ ಎಂದು ಅದನ್ನ ಬಗೆಹರಿಸಿಕೊಂಡಿದ್ರೆ ಇದೆಲ್ಲ ರಾದ್ಧಾಂತ ಆಗ್ತಾ ಇರಲಿಲ್ಲ. ಈಗದು ಅನಗತ್ಯ ವಿವಾದವಾಯಿತು ಎಂಬ ಅಭಿಪ್ರಾಯ ಜನರಲ್ಲಿದೆ. ಈ ಎಲ್ಲ ಆರೋಪಗಳ ಬಳಿಕ ಪ್ರತಿಕ್ರಿಯಿಸಿರುವ ಲಾರಿ ಮಾಲಕ ಮನಾಫ್, ಈ ಬಗ್ಗೆ ನಾನು ವಿವಾದ ಸೃಷ್ಟಿಸಲು ಬಯಸೋದಿಲ್ಲ. ನಾನು ವಿಷಯವನ್ನ ಭಾವನಾತ್ಮಕವಾಗಿ ತೆಗೆದುಕೊಂಡಿದ್ದೆ. ನನ್ನಿಂದ ತಪ್ಪಾಗಿದ್ದರೆ ನಾನು ಅರ್ಜುನ್ ಕುಟುಂಬದ ಕ್ಷಮೆ ಯಾಚಿಸುತ್ತೇನೆ ಎಂದು ಹೇಳಿದ್ದಾರೆ. ಅದು ಮನಾಫ್ ದೊಡ್ಡತನ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸಾಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.